ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೀ ಶ್ರೀ ಪೂಜ್ಯ ನಿಶನಾಳ ಸ್ವಾಮೀಜಿಗಳ ಪಾದಗಳಲ್ಲಿ ಹಣೆ ಮಣೆದು ಈ ಕಾರ್ಯಕ್ರಮದ ಘನಾಧ್ಯಕ್ಷತೆ ವಹಿಸಿರ್ತಕ್ಕಂಥ ಕುರುಬ ಸಮಾಜದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಗುರುನಾಥ್ ಮಾಸ್ತರ್ ಅವರೇ, ಈ ಕಾರ್ಯಕ್ರಮದ ಗೌರವ ಅಧ್ಯಕ್ಷರಾಗಿ ಆಗಮಿಸಿರಬೇಕಾಗಿರ್ತಕ್ಕಂಥ ಈ ಭಾಗದ ಜನಪ್ರಿಯ ಶಾಸಕ ರಾಜುಗೌಡರು ಬಂದಿಲ್ಲ, ಬರೋ ಬರುತ್ತಾ ಇದ್ದಾರಂತೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿರ್ತಕ್ಕಂಥ ಸುರೇಶ್ ಗೌಡ ಪಾಟೀಲ್ ಅವರೇ, ಸಂಗೊಳ್ಳಿ ರಾಯಣ್ಣನ ರಾಜ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪಾಪಣ್ಣ ಉಡುಪಿ ಅವರೇ, ನಮ್ಮ ಶಿಕ್ಷಕರಾಗಿರ್ತಕ್ಕಂಥ ಕೊಕ್ಕಟ್ನೂರು ಸರ್ ಅವರೇ, ಪ್ರೀತಿ ವಿಶ್ವಾಸ ಇದೆ. ನಾನೇ ಶ್ರೀಮಂತ, ನಾನು ಶ್ರೀಮಂತ ಅಂದ್ರೆ ಇವತ್ತು ನಾನು ಆರಿಸಿ ಬರ್ತೀನಿ ಬಂಧುಗಳೇ. ಮೋಸ ನಮ್ಮವರೇ ಕುತಂತ್ರದಿಂದ ನನ್ನ ಸೋಲಿಸಿದ್ರು. ಇವತ್ತ ಒಂದಿನ ಒಂದಿನ ಇವತ್ತು ಸೂರ್ಯ ಹೊಂಡಿರ್ತಾನೆ, ಇವತ್ತು ನಮಗೂ ಕೂಡ ಬೆಳಕಾಗ್ತೈತೆ ತಿಳ್ಕೊಂಡು ನನ್ನ ಹೋರಾಟವನ್ನ ಬಿಟ್ಟಿಲ್ಲ. ಅದಕ್ಕಾಗಿ ಇವತ್ತು ನಾನು ಇವತ್ತು ನಮ್ಮ ಜೊತೆಯಲ್ಲಿ ನಮ್ಮ ರಾಜುಗೌಡರು ಕೂಡ ಅವರು ನಾವು ಆತ್ಮೀಯರು, ಅವರು ಇಲ್ಲಿ ಆರಿಸಿ ಬಂದವರು, ನಾವು ಸ್ವಲ್ಪ ಹೊತ್ತಲ್ಲಿ ಬಿದ್ದೇವು ಬಂಧುಗಳೇ. ಬಿದ್ದರು ಕೂಡ ನನ್ನ ಉಸಿರು ಈ ಜನರಿಗಾಗಿ, ನನ್ನ ಪ್ರಾಣ ಜನರಿಗೋಸ್ಕರ, ಈ ನನ್ನ ಶರೀರ ಮಣ್ಣಲ್ಲಿ ಮಣ್ಣು ಅವರಿಗೆ ನನ್ನ ಹೋರಾಟವನ್ನ ನಾನು ಬಿಡುವುದಿಲ್ಲ. ನನ್ನ ಪ್ರಾಣ ಹೋಗೋರಿಗೆ ನಿಮ್ಮ ಸೇವೆ ಮಾಡ್ತೀನಿ ತಿಳ್ಕೊಂಡು ಎಲ್ಲಿ ಕೂಡ ಸಮಾಜದವರಲ್ಲಿ ಯಾರೇ ಕರೆದ್ರು ಕೂಡ ಇಲ್ಲಿ ಬಂದು ಇವತ್ತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದೀನಿ. ಅದಕ್ಕಾಗಿ ದುಡ್ಡು ಅಂತ ತಿಳ್ಕೊಂಡು ನನ್ನನ್ನ ಬ್ಯಾಡತ್ತಿ, ನನ್ನ ನನ್ನ ಮಗ ಕಣ್ಣು ಕಾಣಿಸೋದಿಲ್ಲ ಅಂತ ನೀನು ನನ್ನ ಮಗನಿಗೆ ಬಿಟ್ಟು ಹೋತಿ. ರಾಯಣ್ಣ, ನಿನ್ನ ಬ್ರಿಟಿಷರ ಗುಂಡು ಹಾಕು ಮುಂದ ನನ್ನ ಮಗನಿಗೆ ಕಣ್ಣು ಕಾಣದಿರ್ಬೋದು, ನಿನ್ನ ಬ್ರಿಟಿಷರ ಗುಂಡಿನ ಗುಂಡು ಹಾಕ್ತಿರಂದ್ರೆ ನನ್ನ ಮಗ ಎಲ್ಲಿ ಕೊಟ್ಟು ಸಾಯ್ತಾನೆ ನಿನ್ನ ಕಾಲಾಗ. ಅದಕ್ಕೆ ನನ್ನ ಮಗನ ಕೂಡ ವೈರಿ ಎತ್ತಿಕೊಂಡು ಇವತ್ತ ಆ ತಾಯಿ ಹೇಳ್ತಾಳ, ಕಣ್ಣ ನೀರು ಬರ್ತಾ ಬಂಧುಗಳೇ, ನನ್ನ ಮಗ ಕಣ್ಣ ಕುಡ್ಡಿದಿರ್ಬೋದು, ಬ್ರಿಟಿಷರು ಹಾಕ್ತಕ್ಕಂಥ ನಿನ್ನ ಗುಂಡು ನನ್ನ ಮಗನಿಗೆ ಎದೆಗಳು ಬೀಳಿ ನೀನು ಉಳಿದು ಈ ದೇಶಕ್ಕ ಹೋರಾಟ ಮಾಡು ರಾಯಣ್ಣ ಅಂತ ಹೇಳ್ತಾಳೆ. ಮುಂದೆ ಹೋರಾಟ ಮಾಡ್ತಾನೆ, ಹಳ್ಳಿ ಹಳ್ಳಿ ಕೂಡ ಸಂಘಟನೆ ಮಾಡ್ತಾರೆ. ಹೋಗುವಾಗ ಇಡೀ ಇವತ್ತ ಮೋಸದಿಂದ ನಮ್ ಗುರುನಾಥ್ ಮಾಸ್ತರ್ ಹೇಳಿದ್ರಲ್ಲ, ಇವತ್ತ ಮೋಸದಿಂದ ತಮ್ಮವರೇ ಸ್ವಾದರ ಮಾವ ಬ್ರಿಟಿಷರ್ಗೆ ಹಿಡಿದು ಕೊಡ್ತಾನೆ. ಹಣದಾಸಕ್ಕಾಗಿ ಸಮಾಜದ ಲೂಟ್ ಬಂದು ಏನೋ ಆಶೆಗಳನ್ನು ತೋರಿಸಿ ಇವತ್ತು ಹಿಡಿದು ಕೊಡ್ತಾರೆ ಬ್ರಿಟಿಷರು. ಇವತ್ತು ಸಂಗೊಳ್ಳಿಗೆ ರಾಯಣ್ಣಗ ಇವತ್ತು ಏರಿಸ್ತಾರೆ. ಕೊನೆಗೆ ಏನಾಗ್ತದೆ, ಇವತ್ತ ಗಲ್ಲಿಗೆ ಏರ್ಸೋ ಮುಂದ ಇವತ್ತ ಇಡೀ ಬ್ರಿಟಿಷರು ಸಿಇಒ ಸಪ್ಪನಾಗಿರ್ತಕ್ಕಂಥ ದೇಶದ ಇವತ್ತ ಸ್ವಾತಂತ್ರ್ಯಕ್ಕೋಸ್ಕರ ಪ್ರಾಣವನ್ನು ತ್ಯಾಗ ಮಾಡಿರ್ತಕ್ಕಂಥ ರಾಯಣ್ಣಗ ಹಿಡಿದು ಹಾಕ್ತಾರೆ. ಅವಾಗ ಇವತ್ತ ರಾಯಣ್ಣ ಇವತ್ತು ದೇವ್ರು ಹೇಳ್ತಾನ, ಹೆಸರು ಉಳಿಬೇಕಾದ್ರ ನೀನು ಹುಟ್ಟಿರ್ತಕ್ಕಂಥ ದಿನ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ತೇನೆ, ನೀನು ಹುಟ್ಟಿರ್ತಕ್ಕಂಥ ದಿನ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ತೇನೆ, ನಿನ್ನ ಗಲ್ಲಿಗೆ ಇರ್ತೇನೆ, ಇವತ್ತು ಗಣರಾಜ್ಯೋತ್ಸವ ಮಾಡ್ತೇನೆ ತಿಳ್ಕೊಂಡು ಇವತ್ತ ಸೂರ್ಯ ಚಂದ್ರ ತನಕ ದೇವರ ಆಶೀರ್ವಾದ ಇರ್ತದೆ. ಆ ರಾಯಣ್ಣ ಯಾರಿಗೋಸ್ಕರ? ನಮಗೋಸ್ಕರ, ದೇಶದ ಗೋಸ್ಕರ ಇವತ್ತು ಹೋರಾಟ ಮಾಡಿ ತ್ಯಾಗ ಬಲಿದಾನಗಳಿಂದ ಗಳಿಸಿರ್ತಕ್ಕಂಥ ಸ್ವಾತಂತ್ರ್ಯವನ್ನ ನಾವು ಉಳಿಸಬೇಕಾಗಿದೆ ಅಂತ ರಾಯಣ್ಣನ ಮೂರ್ತಿ ಇವತ್ತು ಎಷ್ಟು ಹೇಳಿದ್ರು ಕೂಡ ಕೇಳಿಲ್ಲ. ನಾನು ಕೂಡ ಇವತ್ತು ಹಲವಾರು ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರಿಂದ ಹೆಚ್ಚಿನ ಇವತ್ತು ನಮ್ಮ ಶಿಲ್ಪಾಕೋರು, ನಮ್ಮ ಮಲ್ಲಣ್ಣ ಶಾಲೆ ಅನೇಕರು ಇವತ್ತು ಮಾತಾಡ್ತಾರೆ. ಅದಕ್ಕೆ ರಾಯಣ್ಣನ ಇವತ್ತ ಹೆಸರು ಈ ದೇಶದಲ್ಲಿ ಅಮರವಾಗಿದೆ. ಅದಕ್ಕಾಗಿ ಬಹುತೇಕವಾಗಿ ಇವತ್ತು ನಮ್ಮ ಗುರುನಾಥ್ ಮಾಸ್ತರು, ಇವತ್ತು ಮೌನಸ್ತ ಇವತ್ತು ಚೇರ್ಮನ್ ಇಲ್ಲ, ಅವ್ರು ನಮ್ಗೆ ಭಾಳ ಬರ್ಬೇಕಂತ ತಿಳ್ಕೊಂಡು ಇವತ್ತು ನಾನು ಇಂಡಿ ಮತಕ್ಷೇತ್ರದಲ್ಲಿ ಇವತ್ತು ನಾನು ಹಾಲು ಮತ್ತು ಸಮಾಜದವನ ಕಳೆದ ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ವಲ್ಪ.